ಇದು ಮೀನಿಗೆ ಮರಿ, ಮೀನು ಮರಿಗೆ
ಹೌದ್ರಿ.
ಬರುತ್ತೆ ಎರಡು ನಿಮಿಷ.
ಹ್ಮ್ ಡೈಲಿ ಒಟ್ಟು ಹಾಕ್ತಿರ್ತೀರಿ ಇದನ್ನ?
ಡೈಲಿ ಹಾಕ್ಬೇಕು ಸರ್. ನೋಡ್ರಿ ಬಂದು.
ಹಾ ಹೌದ್ರಿ.
ಹಾಂ ಸಾಕು, ಗದ್ದೆಗೆ ತಿರ್ಗಿಸಿ.
ಹ್ಮ್ ಹೌದ್ ಸರ್, ಬರ್ತಾ ಇದಾವ ಮೇಲೆ.
ಹಾಂ ನೋಡ್ರಿ ಅಲ್ಲಿ ನೋಡ್ರಿ ಆ ಕಡೆ ಎಲ್ಲ ಹೆಂಗೆ.
ಹಾ, ಇದಿಷ್ಟು ಪಾಯಿಂಟ್ ಸೈಜ್ ಏನ್ರಿ ಸರ್ ಇದು?
ಇದು ಬಂದ್ಬಿಟ್ಟು ಇಪ್ಪತ್ತು ಐವತ್ತು ಸರ್ ಇದು.
ಇಪ್ಪತ್ತು ಐವತ್ತು ಐತೇನ್ರಿ ಸರ್?
ಹಾಂ ಸರ್.
ಹಾ, ಇದ್ರೊಳಗೆ ಎಷ್ಟು ಮರಿ ನೀವು ಸಾಕ್?
ಇದ್ರೊಳಗೆ ಒಂದು ಲಕ್ಷ ಇದೆ ಸರ್.
ಒಂದ್ ಲಕ್ಷ ಮರಿ ಐತ್ರಿ.
ಹಾಂ, ಒಂದು
ಆಮೇಲೆ ಸಮಸ್ಯೆ ಏನೂ ಬರೋದಿಲ್ಲ ನಿಮಗೆ?
ಏನು ಬರಲ್ಲ ಸರ್.
ಹಾ ಹಾ,
ಅಂದ್ರೆ ಮತ್ತೆ ಮಾರ್ನಿಂಗ್ ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆ ಹಿಡಿ ಮೀನು ಮರಿ ಹಿಡಿತೀವಿ, ಮತ್ತೆ ಕೊಡ್ತೀವಿ.
ಹ್ಞೂ ರೀ.
ಹಂಗಾಗಿ ಇದು ನಾವು ದೊಡ್ಡದು ಮೀನು ಮರಿ, ದೊಡ್ಡ ಪ್ರಮಾಣದ್ದು ಅಂದ್ರೆ ಅರ್ಧ ಕೆ ಜಿ ಕೆ ಜಿ ಗಂಟ್ಲೆ ಮೀನು ಮರಿ ಬೆಳೆಸಲ್ಲ ಸರ್.
ಹಾ ಹಾ ಹಾ, ಬೆಳಸಲ್ರಿ, ರೈತರಿಗೆ ಕೊಟ್ಬಿಡ್ತೀರಿ.
ಒಂದ್ ಇಂಚ್ ಬೆಳೆಸಿದ್ವಿ ಅಂದ್ರೆ ರೈತರಿಗೆ ಕೊಟ್ಬಿಡ್ತೀವಿ ನಾವು. ಆ ಹಿಂದೆನೆ ಮಾರಾಟ ಕೇಂದ್ರ ಅಷ್ಟೇ, ರೇರಿಂಗ್ ಫಾರ್ಮ್ ಅಂತ ಇದು ಮೀನು ಮರಿ ಕೇಂದ್ರ.
ಹಾ ಹಾ ಹಾ, ಹ್ಞೂ ಹಾ ಹಾ,
ಈ ರೈತರಿಗೆ ಬಂದವರಿಗೆ ಎಲ್ಲ ಒಂದ್ ಇಂಚು ಮಾಡಿ ಮೀನು ಮರಿ ರೈತರಿಗೆ ಮಾರಾಟ ಮಾಡ್ತೀವಿ.
ಹೌದು ಸರ್. ಹಾ ಹಾ ಹಾ, ಸಿಕ್ಕಾಪಟ್ಟೆ ಅದಾವಲ್ಲ.
ಇದು ಹುಲ್ಲುಗಂಡೆ ಮೀನು ಮರಿ ಅಂತ ಸರ್.
ಹಾ, ಅದೇ ಓಪನ್ ಪಾಂಡ್ನಾಗ ಬಿಡ್ಬೇಕು ಅಂದ್ರೆ ನೀವು ಟಾರ್ಪಲಿನ್ ಯೂಸ್ ಮಾಡಬಾರ್ದು ಅಂತ.
ಓಪನ್ ಪಾಂಡೆ ಸರ್ ಇದು. ಹುಲ್ಲು ಟಾರ್ಪಲಿನ್ ಪಾಂಡೆ ಬರಲ್ಲ ಸರ್ ಮರಿ.
ಹಾ ಹಾ. ಆಮೇಲೆ ಇನ್ನೊಂದು ಅದು ಇದ್ರದ್ದು ಹೇಳಿದ್ರಲ್ಲ, ಗೌರಿ ಅಂತ ಹೇಳಿದ್ರಿ, ಮತ್ತೆ ಅದನ್ನ ಇಲ್ಲಿ ಬಿಟ್ಟಿರಾ ನೀವು?
ಹಾಂ ಸರ್, ಆಯ್ತು ಸರ್, ಅದು ಇದೆ.
ಬೇರೆ ಬೇರೆ ಎಲ್ಲಾ ಕಡೆನೂ ಬೇರೆ ಬೇರೆ ತರದದ.
ಈ ಎಲ್ಲದು ಒಂದೊಂದು ಒಂದು ಗೌರಿ ಒಂದು ಪಾಂಡು, ಕಟ್ಲ ಒಂದು ಪಾಂಡು, ಈ ರೀತಿ ಸರ್.
ಹಾ ಹಾ, ಹೌದ್ರಿ. ಇವಿಷ್ಟು ತಳಿ ಒಳಗ ಅಗದಿ ತುಂಬಾ ಸೂಕ್ಷ್ಮ ತಳಿ ಅಂದ್ರೆ ಯಾವ್ದು ಸರ್?
ಸೊ ಕಟ್ಲ ಸರ್ ಭಾಳ ಸೂಕ್ಷ್ಮ ಸರ್ ಅದು.
ಕಟ್ಲಾ ಬಾಳ ಸೂಕ್ಷ್ಮ ಸರ್. ಹೌದ್ರಿ.
ಸ್ವಲ್ಪ ನೀರಿಂದ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರೆ ಕಟ್ಲ ಮರಿ ಸಾಯ ಡ್ಯಾಮೇಜ್ ಆಗತ್ತೆ ಬರುತ್ತೆ ಸರ್.
ಹಾ ಸರ್. ಹಾ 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 ಹಾ
ಇದು ಕಾಮನ್ ಕಾರ್ಪ್ ಅಂತ ಸರ್ ಈ ಪಾಂಡ್.
ಹಾ ಸರ್.
ನೀವು ಅಲ್ಲಿ ಅಲ್ಲಿಂದ ಹಾಕ್ತೀನಿ.
ಹಾ, ಇದ್ಯಾಕೋ ಮಣ್ಣಿನ ರಾಡಿ ಬಾಳ ಐತಲ್ರಿ?
ನೀರು ಪಾಂಡ್ ಖಾಲಿ ಮಾಡ್ತದೆ ಸರ್. ಇಲ್ಲಿ ನೋಡ್ರಿ, ಇಲ್ಲಿ ಆಡ್ತದೆ.
ಹೌದ್ರಿ. ಹಾ ಹಾ ಹಾ. ಆಮೇಲೆ ಬಿಸಿಲು ಬಿಸಿಲು ಇದ್ರು ಏನು ಸಮಸ್ಯೆ ಪಡೋದಿಲ್ಲ.
ಏನಾಗಲ್ಲ ಸರ್, ಮಿನಿಮಮ್ ಒಂದು ಸೊಂಟದ ಮಟ್ಟ ನೀರು ಇರುತ್ತಲ್ಲ, ಏನಾಗಲ್ಲ.
ಹೌದ್ರಿ. ಹಾ, ಹ್ಞೂ ರೀ.
ಇದು ಕಾಮನ್ ಕಾರ್ಪ್ ಅಂತ. ಇದು ಮರಿ ಆಲ್ಮೋಸ್ಟ್ ಆಲ್ ಕೆಳಭಾಗದಲ್ಲಿ ಇರುತ್ತೆ ಸರ್. ಮೀನು ಜಲ್ದಿ ಸಿಗಲ್ಲ ಇದು, ರೈತರಿಗೂ ಸಿಗಲ್ಲ, ನಮ್ಮ ನಮ್ಮ ಪಾಂಡಲ್ಲಿ ಹಾಕಿದ್ರೆ ನಮಗೂ ಸಿಗಲ್ಲ ಸರ್.
ಹಾ ಹಾ ಹಾ, ಹೌದ್ರಿ
ಮತ್ತೆ ಡ್ರೈ ಮಾಡೇ ತೆಗಿತೇವೆ ಮೀನು ಮರಿಗಳನ್ನ.
ಹೌದ್ರಿ.
ಬಂದು ನೋಡ್ರಿ.
ಹಾ, ಬಂದು ಬಂದು ಈಗ ಈಗ ಒಬ್ರು ರೈತರು ಬಂದಿಲ್ಲ, ಅವ್ರು ಕೊಟ್ಟಿದ್ದಿದೆ.
ಹಾಂ, ಇದೆ ಮರಿ ಸರ್, ಇದೆ ಗೌರಿ ಕಾಮನ್ ಕಾರ್ಪ್ ಅಂತ.
ಹಾ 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 ಹಾ, ಬರ್ತಾ ಐತಲ್ರಿ.
ಹಾಂ ಸರ್. ಇದ್ರಾಗ ಮೋರ್ ದೆನ್ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಮೀನು ಮರಿ ಇದೆ ಸರ್.
ಹೌದ್ರಿ ಹೌದ್ರಿ.
ಆದ್ರೆ ಬಲಿ ಹಾಕಿದ್ರೆ ಒಟ್ಟ ಬರಲ್ಲ, ಕೆಳಗಡೆ ಕೆಸರಾಗ ಇರ್ತೈತಿ, ಮೇಲೆ ಬರಲ್ಲ.
ಹಾ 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 ಹಾ,
ಅದಕ್ಕೆ ಈ ಪಾಂಡನ್ನ ಒಣಗಿಸಿ ನೀರು ತೆಗೆದು ಕೊಡ್ಬೇಕು ಸರ್.
ಹೋ ಹೋ ಹೋ, ಸರಿ ಸರಿ ಸರಿ.
ತೆಗಿತೀವಿ. ಕಟ್ಲ ಇದೆ ಸರ್. ಇನ್ನೊಂದು ಇದ್ರಾಗ ಗ್ರಾಸ್ ಕಾರ್ಪ್ ಅಂತ ಅದು ಒಂದು ತಳಿ ಇದೆ.
ಹಾ ಸರ್.
ಮತ್ತೆ ಇನ್ನೊಂದ್ರಾಗ ಈ ಕ ಸದ್ಯ ಈ ಮೂರೇ ತಳಿ ಸರ್ ಇರೋದು.
ಹಾ ಹಾ ಹಾ,
ಈಗ ಸ್ಟಾರ್ಟಿಂಗ್ ಸೀಸನ್ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಹಂಗೆ ಇನ್ನೊಂದು ಹದಿನೈದು ದಿವಸ ಬಿಟ್ರೆ ರವು, ಮಿರ್ಗಲ್ಲು ಪ್ರತಿಯೊಂದು ಸಿಗುತ್ತೆ ಸರ್.
ಹ್ಞೂ ರೀ. ಹಾ ಹಾ, ವರ್ಷದಲ್ಲಿ ಮೇನ್ ತಿಂಗಳು ಅಂದ್ರೆ ಇದು ಮೇ ಲಾಸ್ಟ್, ಜೂನು.
ಮೇ ಮೇಯಿಂದ ಸರ್, ಮೇ ಮೇ ಜೂನ್ ಒಂದರಿಂದ ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ ಸೀಸನ್ ಇರುತ್ತೆ ಸರ್.
ಹ್ಞೂ ರೀ. ಹೌದ್ರಿ.
ಅಲ್ಲಿವರೆಗೂ ಮೀನು ಮರಿ ಎಲ್ಲ ಸಿಗ್ತವೆ, ಎಲ್ಲ ತಳಿ ಸಿಗ್ತವೆ.
ಹಾ ಹಾ ಹಾ,
ಆ ನಂತರ ಎಲ್ಲ ಬ್ರೀಡಿಂಗ್ ಬಂದಾಗುತ್ತೆ ಸರ್.
ಹ್ಞೂ ರೀ.
ಈ ಬಿ ಆರ್ ಪಿ ಅಂದ್ರೆ B R P T B dam ಅಂತ ಇದೆ ಸರ್ ನಮ್ಮಲ್ಲಿ. ಈ ಕಡೆ ಆಕ್ಚುಲಿ ಮಲೆನಾಡಿಗಿಂತೂ ಈ ಕಡೆ ಟಿ ಬಿ ಡ್ಯಾಮ್ ಅಂತ ಇದೆ, ತುಂಗಭದ್ರಾ ಜಲಾಶಯ ಅಂತ.
ಹಾ ಸರ್. ಹಾ ಸರ್.
ಅಲ್ಲಿ ಭಾಳ ಸ್ಪಾನ್ ರೇರಿಂಗ್ ಭಾಳ ನಂಬರ್ ಒನ್ ಇದೆ ಆ ಭಾಗಕ್ಕೆ.
ಹೌದ್ರಿ. ಹಾಂ ಹಾಂ ಹಾಂ
ಯಾಕಂದ್ರೆ ಈಗ ಟೆಂಪ್ರೇಚರ್ಗೆ ಎಲ್ಲದಕ್ಕೂ ಹೊಂದ್ಕೊಂಡು ಸರ್.
ಹಾಂ ಹಾಂ ಹಾಂ
ಹಂಗಾಗಿ ಹತ್ತು ಆ ಕಡೆದು ನಮಗೆ ಸ್ಪಾನ್ ರೇರಿಂಗ್ ಭಾಳ ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ಅಲ್ಲಿದೆ ನಾವು ಜಾಸ್ತಿ ನಾವು ಸ್ಪಾನ್ ತರ್ಸೋದು.
ಹಾಂ ಹಾಂ
ಅಲ್ಲಿದ್ದು ಭಾಳ ಚೆನ್ನಾಗಿದೆ. ಈಗ ಅವರು ಸೆಪ್ಟೆಂಬರ್ವರೆಗೆ ಬ್ರೀ ಕಟ್ಲಾದ ಸೆಪ್ಟೆಂಬರ್ವರೆಗೆ ಬ್ರೀಡ್ ಮಾಡ್ತಾರೆ ಸರ್.
ಹ್ಞೂ ರೀ.
ಅಲ್ಲಿಂದ ಕಟ್ಲಾ ಬಂದಾತಂದ್ರೆ ಮರಿ ಸಿಗಲ್ಲ.
ಹೌದ್ರಿ.
ಈ ಗೌರಿ ಇದೆಲ್ಲ ವರ್ಷ ಪೂರ್ತಿ ಬ್ರೀಡ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಆಗುತ್ತೆ.
ಹಾಂ ಹಾಂ ಹ್ಞೂ ರೀ.
ಕಟ್ಲಾನೇ ಸಮ್ ಸಮಸ್ಯೆ. ಸೆಪ್ಟೆಂಬರಿಗೆ ಮರಿನ ಕ್ಲೋಸ್ ಆಗ್ಬಿಡುತ್ತೆ ಸರ್.
ಹಾಂ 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 ಹಾಂ. ಇದು ದೊಡ್ಡ ಪಾಂಡ್ ಐತಲ್ರಿ, ಇದು ಇದು ಕಟ್ಲಾ ಅನ್ರಿ ಇದು?
ಇದು ಕಟ್ಲಾ ಸರ್ ಇದು. ಹ್ಞೂ ಭಾಳ ಸೂಕ್ಷ್ಮ ಸರ್. ಸ್ವಲ್ಪ ಸೌಂಡ್ ಆದ್ರೆ ಮನುಷ್ಯರ ಸೌಂಡಿಗೆ ಬರೋದಿಲ್ಲ ಸರ್ ಮೇಲೆ ಇದು.
ಹೌದ್ರಿ.
ಹ್ಞೂ ಅವೆಲ್ಲ ಬರ್ತಾವೆ, ಇವು ಬರೋದಿಲ್ಲ.
ಹಾಂ ಹಾಂ ಹಾಂ. ಗೌರಿ ಒಂದು, ಕಾಟ್ಲಾ ಒಂದು, ಇವೆರಡು ಒಂದು ಸ್ವಲ್ಪ.
ಹಾಂ, Fast growth sir.
ಹಾಂ.
ಇಲ್ಲಿ ಸರ್ ಕಟ್ಲಾ.
ಹ್ಞೂ ಹೌದು ಸರ. ಸಿಕ್ಕಾಪಟ್ಟೆ ಅದಾವಲ್ರಿ ಇವು.
ಹಾಂ ಸರ್, ಇದು ಮೋರ್ ದೆನ್ ಒಂದು ಒಂದೂವರೆ ಲಕ್ಷ ಇದೆ ಸರ್. ಇದು ಒಂದೂವರೆ ಎರಡು ಲಕ್ಷ ಇದೆ ಮರಿ ಇದ್ರಲ್ಲಿ.
ಹ್ಞೂ. ಹಾಂ ರೀ.
ನೋಡ್ರಿ, ಬರೀ ಸೌಂಡಿಗೆ ಹೋಗ್ಬಿಡ್ತೀವಿ.
ಅದೇ ರೀ, ಅದೇ ಅದೇ.
ಬಟ್ ಅವು ಯಾವ ಹೋಗ್ಲಿಲ್ಲ.
ಹಾಂ.
ಸೂಕ್ಷ್ಮ ಇದೆ ಸ್ವಲ್ಪ.
ಹ್ಞೂ ರೀ. ಆಮೇಲೆ ಕೆಲವೊಂದಿಷ್ಟು ಇವು ಮೀನ್ ಮರಿ ಸತ್ತಾವಲ್ರಿ ಈಗ ಮೇಲೆ, ಅವನ್ನ ಅವ ತಿಂತಾವನ್ರಿ?
ಹಾಂ ಸರ್, ಹಾಂ ಸರ್. ಇಲ್ಲ, ಅವು ವೇಸ್ಟ್ ಆಗಿ ಬರುತ್ತೆ ಸರ್. ಡ್ಯಾಮೇಜಸ್ ಮಾರ್ಟಾಲಿಟಿ ಅಂತ ಬರುತ್ತೆ, ಬಂದದ್ದು ಅಲ್ಲಿ ಹೋಗುತ್ತೆ.
ಹೌದ್ರಿ. ಹಾಂ ಹಾಂ ಹಾಂ. ಆಮೇಲೆ ಸರ ಈಗ ಮೀನ್ ಸಾಕಿರ್ತಾರಲ್ರಿ ರೈತರು, ಅವ್ರಿಗೆ ಈಗ ನೀ ಇದು ಮೀನು ಕಾಗೆ ಅಂದ್ರ ಒಂದ್ ಕರಿ ಕಾಗೆ ಅಂತ ಬರ್ತದ ಸರ, ಬಾತ್ಕೋಳಿ ಟೈಪ್ ಇರ್ತದ ಅದು, ಅದಕ್ಕೆ ಹೆಸರು ಗೊತ್ತಿಲ್ಲ ನನಗೆ.
ಹಾಂ ಸರ್. ಹೌದು ಸರ್, ಹೌದು ಹೌದು ಹೌದು. ಅದು ಕ ಇದು ಸರ್, ಇದು ನೀರಿಗಾಗಿ ಸರ್.
ನೀರ್ ಕಾಗೆ ಅದ್ರದ್ದು ಕಾಟ ತಪ್ಸೋಕೆ ಹೆಂಗ್ ಏನ್ ಬಲೆ ಬಿಡ್ಬೇಕೇನ್ರಿ?
ಸರ್ ಬಲೆ ಬಿಡ್ಬೇಕು ಸರ್ ಅದು. ಹಾಂ ಸರ್.
ಹಾ ಹಾ. ಹೌದ್ರಿ.
ಈಗ ನಾವು ಹಾಕಿದೆ ನೋಡಿ ಸರ್ ಇಲ್ಲಿ.
ಹಾ ಹಾ
ಈ ರೀತಿ ಮೇಲೆ ಬಲೆ ಬಿಟ್ರೆ ಏನಾಗಲ್ಲ.
ಹಾ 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 ಹಾ.
ಈ ರೀತಿ ಬಲೆ ಬಿಟ್ರೆ ಅದಕ್ಕೆ ನೀರಿಗಾಗಿ ಆಗಲಿ, ಮತ್ತೆ ಬೆಳಗ್ಗೆ ಬೆಳಗಿನ ಜಾವ ಕೊಕ್ಕರೆ ಅಂತ ಬರ್ತಾವೆ, ಅವು ದಂಡಿಲೆ ಕುತ್ಕೊಂಡು ತಿನ್ನಕತ್ ಬಿಡ್ತಾವೆ ಸರ್.
ಹೌದ್ರಿ. ಹಾ ಹಾ ಹಾ.
ಬಲಿ ಬಿಟ್ಟೆ ಅಂದ್ರೆ ಯಾವ ಬರಲ್ಲ.
ಹೌದ್ರಿ.
ಹಂಗಾಗಿ ಬಲಿ ಸೇಫ್ಟಿ ಮಾಡಿದ್ರೆ ನೀವು ಕೃಷಿ ಹೊಂಡಗಳಿಗೆ ನೀವು ಮಾಡಿದ್ರು ಮರಿ ಮಾಡ್ಬೋದು. ನಿಮ್ಮ ಕೃಷಿ ಹೊಂಡಗಳಲ್ಲಿ ಆಲ್ಮೋಸ್ಟ್ ಆಲ್ ನೀರಿಗಾಗಿದೆ ಸಮಸ್ಯೆ.
ಹಾ ಹಾ. ಹೌದ್ರಿ.
ಬಂದು ಮುಣುಕ್ತಂದ್ರೆ ಅದು ಮೀನು ಹಿಡ್ಕೊಳ್ಳಾರ್ದ ಹೊರಗೆ ಬರೋದೇ ಇಲ್ಲ ಅದು.
ಹೌದ್ ಸರ್.
ಹಾ ಸರ್, ಅಷ್ಟು ಅದೇ ದೊಡ್ಡದು.
ಗೌರಿ ಮೇಲೆ ತಳಗೊಂದು ಹಿಡಿತೈತ್ರಿ.
ತಳಗ ಮುಣಿಗೆ ಹೋಗುತ್ತೆ ಸರ್, ಪೂರ್ತಿ ದಂಡಿಗೆ ಹೋಗಿ ಮೀನು ಹಿಡ್ಕಂದ ಮೇಲೆ ಬರೋದು ಅದು.
ಬರೋದೇ ಇಲ್ಲ.
ಬರೋದೇ ಇಲ್ಲ. ನೀವು ಮುಣುಕ್ತಂದ್ರೆ ಮೀನು ಹಿಡ್ಕಂದ ಮೇಲೆ ಬರೋದು ಮೀನು.
ಇಂಥ ಬಲಿ ಹಾಕೋದ್ ಬ್ಯಾಡ್ರಿ ನಾವು. ಇಂಥ ಬಲಿ ಹಾಕಿದ್ರಿ.
ಇದು ಬಿಡ್ಬೋದು ಸರ್, ಬಿಟ್ರೆ ಭಾಳ ಸೇಫರ್ ಸೈಡ್ ಭಾಳ ಚೆನ್ನಾಗೈತೆ.
ಹೌದ್ರಿ.
ಕಾಸ್ಟ್ಲಿ ಐತೇನ್ರಿ ಇದು?
ಹಾಂ ಸರ್, ಕೆ ಜಿ ಲೆಕ್ಕ ಸರ್ ಇದು ಆರ್ನೂರು ರೂಪಾಯಿ ಕೆ ಜಿ.
ಕಾಸ್ಟ್ಲಿ ಐತಿ.
ಹರಿಹರದಲ್ಲಿ ಸಿಗುತ್ತೆ ಇದು.
ಹೌದ್ರಿ.
ಹರಿಹರದಲ್ಲಿ ಬಲಿ ಅಂಗಡಿ ಇದೆ, ಅಲ್ಲಿ ಸಿಗುತ್ತೆ ಇದು.
ಹಾ ಹಾ
ಇಲ್ಲೆಲ್ಲಿ ಸಿಗಲ್ಲ.
ಇಲ್ಲಿ ಈ ಭಾಗದಲ್ಲಿ ಅವು ಬಿಡಬಲಿ ಸರ್ ಅವು.
ಅಲ್ರಿ, ಇದು ಪೀಸ್ ಲೆಕ್ಕ ಸಿಗುತ್ತೆ.
ಹಾಂ, ಅದೇ ಪೀಸ್ ಲೆಕ್ಕ ಅಂದ್ರೆ ಈಗ ಅದ ಕೆ ಜಿ ಲೆಕ್ಕ. ಅದು ನೀವು ಮೀನು ಹಿಡಿಲಿಕ್ಕೆ ಬರ್ತೈತಿ. ಇದು ಮೀನು ಹಿಡಿಯೋದಲ್ಲ, ಇದು ಬರ್ಡ್ಸ್ ನೆಟ್ ಅಂತ ಇದು. ಇದು ಒಂದೇ ಪನ್ನ ಇದು ನೋಡ್ರಿ, ಅಗಲದ ಒಂದೇ ಪನ್ನ ಇದು.
ಹಾ ಹಾ ಹಾ.
ಹಾ, ಏಕ್ ಒಂದ ಅದು.
ಆರ್ಡರ್ ಕೊಡ್ತಾರೆ.
ಹಾ, ಅಲ್ಲಿ ಸಿಗುತ್ತೆ ಅದು.
ಅದೇ ರೀ.
ಬರ್ಡ್ಸ್ ನೆಟ್ ಅಂತ ಅಂದ್ರೆ ಕೊಡ್ತಾರ.
ಆಮೇಲೆ ಇವು ಕಪ್ಪೆ ಗಿಪ್ಪೆ ಅವು ಏನ್ರ ತಿಂತಾವನ್ರಿ ಮೀನ್?
ತಿನ್ ಸರ್, ಕಾಮನ್ ತಿನ್ನ. ಈ ಸೈಜ್ ಎಲ್ಲ ತಿನ್ನಲ್ಲ ನೋಡ್ರಿ.
ಹ್ಞೂ ರೀ.
ಇದು ಮೀನ್ ಮರಿ ದೊಡ್ಡದಿದೆ, ಕಪ್ಪೆ ಸಣ್ಣದಿದೆ.
ಹೌದ್ರಿ.
ದೊಡ್ಡ ಕಪ್ಪೆ ಆದ್ರೆ ತಿಂತಾವು. ಇಲ್ಲಿ ಏನೋ ಅಕ್ಕಿ ಕಾಟನ ಒಂದು ಅಕ್ಕಿನ ತಿನ್ನೋದಿಲ್ಲಿ, ಅದ್ರದ್ದೇ ಸಮಸ್ಯೆ.
ಹಾ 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 ಹಾ. ಸರಿ ಸರ್ ಸರಿ.
ಮತ್ತ್ ಈ ಹೇಗ್ ತಿನ್ನಲ್ರಿ ಅದು, ಯಾ ಹಾಕಿ ತಿನ್ನಲ್ರಿ.
ಅದು ತಿನ್ನಲ್ಲ.
ಹಾ ಹೌದ್ರಿ.
ಇನ್ನೊಂದು ಮರಕುಟಿಗೆ ಬರ್ತದಲ್ಲ, ಅದು ತಿಂತದೆ.
ಹಾ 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 ಹಾ.
ಕುಟ್ಕ ಮೀನಾ ಹಿಡಿಯೋದು ಜಲ ಜಲಗಾರ್ ಪಕ್ಷಿ.
ಹಾ, ಅದು ಭಾರಿ ತಿಂತ ಸರ್. ಬಾ ನಂಗೆ ಮ್ಯಾಲೆ ಕುತ್ಕೊಂಡು ಬಂದು ಹಿಂಗೆ ಹೊಡ್ಕೊಂಡು ಹೋಗ್ಬಿಡೋದು.
ಹ್ಮ್ ನೀವು ಒಟ್ಟು ಬೇರೆ ಕಡೆನೂ ಎಲ್ಲಿ ನಿಮ್ದು ದೊಡ್ಡ ಕೃಷಿ ಹೊಂಡ ಆ, ಇಲ್ಲ ರೀ? ಅಂದ್ರ ದೊಡ್ಡ ಮರಿ ಸಾಕಕ್ ನೀವು ಎಲ್ಲಿ ಮಾಡ್ಕೊಂಡ್ರಿ?
ಇಲ್ಲ ಸರ್, ಇಲ್ಲಿ ಇಲ್ಲಿ ನಾವು ಈಗ ಹರಪನಹಳ್ಳಿಯಲ್ಲಿದೆ ಸರ್ ನಮ್ದು.
ಹಾ ಸರ್.
ಅಲ್ಲಿ ಒಂದು ನಾಲ್ಕು ಎಕರೆ ಮೀನು ಮರಿ ಫಾರ್ಮ್ ಇದೆ, ಅದು ನಮ್ಮದೇ ಸ್ವಂತ.
ಹೌದ್ರಿ.
ಅದು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತದೆ.
ಹಾ ಹಾ. ಹೌದ್ರಿ.
ಅಲ್ಲಿಂದ ಅಲ್ಲಿ ಎಷ್ಟು ಸೇಲ್ ಆಗುತ್ತೆ ಅಲ್ಲಿ ರೈತರಿಗೆ ಕೊಟ್ಟು ಹೆಚ್ಚುವರಿ ಆದ ಮೀನು ಮರಿ ಅಲ್ಲಿ ಅಲ್ಲಿಂದ ಇಲ್ಲಿ ತೊಗೊಂಬಂದು ಇಲ್ಲಿ ಮಾಡ್ತಾರೆ.
ಹೌದು ಸರ್.
ಅದು ಶ್ರೀ ದುರ್ಗಾ ಮೀನು ಮತ್ಸ್ಯ ಪಾಲನಾ ಕೇಂದ್ರ ಹರಪನಹಳ್ಳಿ ಅಂತ.
ಹ್ಮ್ ಹರಪನಹಳ್ಳಿ.
ಇದು ಶ್ರೀ ದುರ್ಗಾ ಮತ್ಸ್ಯ ಪಾಲನಾ ಕೇಂದ್ರ ಹೊಂಕಣ.
ಹೌದು.
ಹಾಂ ಸರ್, ಎರಡು ಒಂದೇ ಹೆಸರು, ಬಟ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೆ, ನಾಲ್ಕು ಎಕರೆ ಇದೆ ಅದು.
ಸರಿ ಸರ್. ಹಾ ಹೌದ್ರಿ. ಹಾ ಹಾ.
ಒಂದೊಂದು ಕಾಲ ಕಾಲು ಎಕರೆ ಒಂದೊಂದು ಪಾಂಡ್ ಇದೆ ಅಲ್ಲಿ.
ಹೌದ್ರಿ.
ಹಾಂ ಸರ್, ಅಲ್ಲಿ ಭಾಳ ಸ್ಟಾಕ್ ಇದೆ ಅಲ್ಲಿ.
ಹಾ ಹಾ.
ಅಲ್ಲಿಂದ ಹೆಚ್ಚುವರಿ ರೈತರಿಗೆ ಅಲ್ಲಿ ಕೊಡೋದು ಕೊಟ್ಟು ಹೆಚ್ಚುವರಿ ಆದ ಮೀನು ಮರಿ ತಗೊಂಬಂದು ಇಲ್ಲಿ ಮಾರಾಟ ಮಾಡ್ತಾರೆ.
ಹ್ಮ್ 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 ಹ್ಮ್.
ಹಾಂ ಸರ್.
ಸರಿ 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 ಸರ್. ಮತ್ತೇನು ಬೇರೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು ರೈತರಿಗೆ?
ರೈತರಿಗೆ ಏನಿಲ್ಲ ಸರ್, ಒಳ್ಳೆ ಫೀಡ್ ಹಾಕಿದ್ರೆ ಗ್ರೋತ್ ಬರ್ತದೆ ಸರ್.
ಹ್ಞೂ.
ಕೆಲವೊಂದು ರೈತರಿಗೆ ಮಾಹಿತಿ ಇರೋದಿಲ್ಲ, ಫೀಡ್ ಹಾಕಲ್ಲ, ಒಂದು ಆರು ಎಂಟು ತಿಂಗಳು ಬರ್ತಾರೆ, ಅವು ಏನು ಬೆಳೆದಿಲ್ಲ ಬೆಳೆದಿಲ್ಲ ಅಂತಾರೆ.
ಹಾ ಹಾ
ಈಗ ತಾ ಪಾಟ್ ಹಾಕಿರ್ತಾರೆ, ಅದ್ರ ಏನು ಫೀಡ್ ಇರಲ್ಲ.
ಹಾ ಹಾ
ನಾವಾಗ ಹಾಕಿದ್ನ ತಿಂದು ಬೆಳಿಬೇಕದು, ಹಂಗೆ ಬೆಳಿ ಅಂದ್ರೆ ಯಾವ್ದು ಬೆಳೆಯಲ್ಲ ಸರ್ ಅದು.
ಹಾ. ಅಂದ್ರೆ ಬೇರೆ ಬೇರೆ ಹಂತದೊಳಗೆ ಇರ್ತಾವಲ್ರಿ ಸೈಜ್, ಅವಕ್ಕೆ ಎಷ್ಟೆಷ್ಟು ಸ್ಪೀಡ್ ಕೊಡ್ಬೇಕು ಅನ್ನೋದು ಏನ್ರ ಹೇಳ್ತೀರ?
ಹಾಂ ಸರ್. ಸರ್ ಈಗ ಸ್ಟಾರ್ಟಿಂಗ್ ಈಗ ಇವರು ಸರ್ ಈ ರೈತರು ಸರ್ ಹಾಂ ಸರ್ ಇದೆ.
ಹ್ಮ್ ಈಗ ಇವ್ರು ಕೊಟ್ರಲ್ಲ ನೀವು ಒಂದೂವರೆ ಇಂಚು ಹಿಂಗ ಅದಾವ್ರಿ ಅವು.
ಈಗ ಅವರಿಗೆ ಡೈಲಿ ಒನ್ ಟೈಮ್ ಒಂದು ಕಾಲು ಕೆ ಜಿ ಅಷ್ಟು ಹಾಕಿದ್ರೆ ಸಾಕು ಸಾಕು ಸಾಕು.
ಕಾಲ್ ಕೆಜಿ ಅಷ್ಟು ಹಾಕಿರ್ ಸಾಕು.
ಒಂದು ಎರಡು ಎರಡು ತಿಂಗಳವರೆಗೆ ಕಾಲು ಕೆ ಜಿ ಹಾಕಿ, ಆ ನಂತರ ಅರ್ಧ ಕೆ ಜಿ ಹಾಕ್ಬೇಕು.
ಆಮೇಲೆ ಬರ್ಬರ್ತಾ ಹಂಗೆ ಅರ್ಧ ಕೆಜಿ ಹಾಕ್ಬೇಕು.
ಹಾಂ, ಅಂದ್ರೆ ಅವಾಗೆಲ್ಲ ಮೀನು ಸ್ವಲ್ಪ ದೊಡ್ಡದಾಗಿರುತ್ತಲ್ಲ, ಅವಾಗ ಸ್ವಲ್ಪ ಫೀಡ್ ಜಾಸ್ತಿ ತಿನ್ನುತ್ತೆ, ಒಂದು ಅರ್ಧ ಕೆ ಜಿ ಹಾಕ್ಬೇಕು ಪರ್ ಡೇ.
ಹಾ ಸರ್. ಹ್ಮ್ ಹ್ಮ್.
ಈಗ ಸದ್ಯ ಕಾಲು ಕೆ ಜಿ ಹಾಕಿದ್ರೆ ಸಾಕು.
ಸಾಕು.
ಹಾಂ ಸರ್.
ಆಮೇಲೆ ತೀರಾ ಇನ್ನೇನ್ ಮಾರೋ ಹಂತಕ್ಕೆ ಬಂದಾವ ಅಂದ್ರ ಅವಾಗ ಎಷ್ಟ್ ಹಾಕ್ಬೇಕ್ರಿ?
ಮಾರಂತಕ್ಕದ ಅರ್ಧ ಕೆ ಜಿ ಹಾಕ್ತಾ ಮತ್ತೆ ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬೇಕು ಸರ್.
ಹೆಚ್ಚಿಗೆ ಮಾಡ್ಕಂತ ಹೋಗ್ಬೇಕು.
ಹಾಂ, ಒಂದು ಅರ್ಧ ಕೆ ಜಿ ಆಯ್ತಂದ್ರೆ ಮತ್ತೆ ಒಂದು ಕೆ ಜಿ ಹಾಕ್ಯಂತ ಹೋಗ್ಬೇಕು.
ಹಾ ಹಾ.
ತಿನ್ನೋ ಪ್ರಮಾಣ ಜಾಸ್ತಿ ಆಗುತ್ತೆ ಅವಾಗೆಲ್ಲ.
ಸರಿ ಸರ್.
ಹ್ಞೂ, ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಪಾಲಿಶ್ ತೌಡ್ ಬಿಟ್ರೆ ಮತ್ತೇನೇನ್ ಹಾಕ್ಬೋದು ಸರ್?
ಪಾಲಿಶ್ ತೋಡ್ ಹಾಕ್ಬೋದು, ಆ ಎಮ್ಮೆ ದನದ ಸಗಣಿ ಹಾಕ್ಬೋದು, ನಾವು ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಬೋದು.
ಸಗಣಿ ಹಾಕ್ಬೋದು. ಹ್ಞೂ ರೀ.
ಇನ್ನೊಂದು ಈಗ ರೆಡಿಮೇಡ್ ಫುಡ್ ಬಂದಿದೆ, ಅವನ್ನ ಹಾಕ್ಬೋದು. ಅವಲಕ್ಕಿ ವೇಸ್ಟ್ ಅವಲಕ್ಕಿ ಅದು ಹಾಕ್ಬೋದು, ಮಂಡಕ್ಕಿ ಪುಡಿ ಅದನ್ನ ಹಾಕ್ಬೋದು.
ಹಾ ಹಾ. ಹೌದು.
ಇವೆಲ್ಲ ತಿನ್ನುತ್ತೆ ಸರ್ ಇದೆಲ್ಲ.
ಸರಿ ಸರಿ ಸರಿ.
ಅದು ಚೀಪ್ ಅಂಡ್ ಬೆಸ್ಟ್ನಾಗ ಇದನ್ನ ಮೀನು ಗ್ರೋತ್ ಮಾಡ್ಬೋದು ಕೃಷಿ ಹೊಂಡದಾರೆಲ್ಲರ.
ಹೌದ್ರಿ.
ಈಗ ನಾವು ಶೇಂಗಾ ಹಿಂಡಿ ತರಕ್ ಹೋದ್ರೆ ನಲವತ್ತೈದು ಐವತ್ತು ರೂಪಾಯಿ ಕೆಜಿ ಇದೆ, ಅದು ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು ಸರ್, ಹೌದು. ಹೌದು.
ಈಗ ನಾವು ಹಾಕ್ತಿವಿ, ಯಾಕಂದ್ರೆ ನಮ್ಮ ಸಣ್ಣ ಮರಿ ಎಲ್ಲ ನಾವು ತಿನ್ನುತ್ತಾವು. ಬಟ್ ಇವು ಕೃಷಿ ಹೊಂಡದಾರ ಆ ಕಾಸ್ಟ್ ಹಾಕಿದ್ರೆ ಭಾಳ ಎಕ್ಸ್ಪೆನ್ಸಿವ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದ್ರಿ. ಹಾ.
ಅದಕ್ಕೆ ಇವರು ರೈತರು ಮಂಡಕ್ಕಿ ವೇಸ್ಟ್, ಅವಲಕ್ಕಿ ಫ್ಯಾಕ್ಟ್ರಿಗಳಾಗ ವೇಸ್ಟ್ ಸಿಗುತ್ತೆ ಸಿಗುತ್ತೆ, ಅದನ್ನ ಹಾಕಿ ಗ್ರೋತ್ ಮಾಡಿಸ್ಬೋದು.
ಹಾ ಸರ್. ಹಾ ಹಾ ಸರ್.
ಪಾಪ ದನದ ಸಗಣಿ ಹಾಕ್ಬೋದು, ಪಾಲಿಶ್ ತೋಡ್ ಹಾಕ್ಬೋದು, ಇವು ಸಾಕು ಸರ್ ಅವ್ರಿಗೆ ನಾರ್ಮಲ್ ಕಡಿಮೆ ಇದರಲ್ಲಿ ಬೆಳೆಸ್ಬೋದು ಹಂಗೆ ಸರ್.
ಅದೇ. ಹ್ಞೂ ರೀ. ಸರಿ ಸರ್ ಸರಿ. ಸರ್, ಈಗ ರೈತರು ಕೃಷಿ ಹೊಂಡ ಮಾಡಿರ್ತಾರೆ, ಅದ್ರೊಳಗೆ ಮೀನ್ ಬಿಟ್ಟಿರ್ತಾರ, ಬೆಳೆದಿರ್ತಾವ್ರಿ ಮೀನ್ ಮರಿ ಒಂದ್ ಸ್ವಲ್ಪ ಕೆಲವೊಂದಿಷ್ಟು ಸಣ್ಣ ಇರ್ತಾವು.
ಹಾಂ ಸರ್, ಹೌದು ಸರ್.
ಆ ಟೈಮ್ನಾಗ ಏನ್ರ ತಮ್ಮ ತೋಟಕ್ಕೆ ನೀರ್ ಹೊಡ್ಸ್ಕೋಬೇಕು ಅಂದ್ರೆ ಆ ಕೆಳಗಡೆ ಮೋಟರ್ ಇಟ್ಟಿರ್ತಾರ, ಅದ್ರಲ್ಲಿಂದ ನೀರ್ ಎತ್ತಾರ.
ಹಾಂ ಸರ್, ಹೌದು ಸರ್,
ಮೀನ್ ಮರಿಗೆ ಏನ್ರ ಸಮಸ್ಯೆ ಆಕತೆ ನಾನು?
ಆಗುತ್ತೆ ಸರ್ ಖಂಡಿತ. ಅವರು ರೈತರು ಏನು ಮಾಡಬೇಕು, ಈ ಫುಟ್ಬಾಲ್ ಏನು ಬಿಟ್ಟಿರ್ತಾರಲ್ಲ ಸರ್ ಕೃಷಿ ಹೊಂಡದಲ್ಲಿ, ಅದಕ್ಕೆ ಸೊಳ್ಳೆ ಪರದಿನ ಟೈಟಾಗಿ ಕಟ್ಟಿಬಿಟ್ಟು ಬಿಟ್ಟು ನೀರು ಹೊಡೆದ್ರೆ ಎಳೆಯಲ್ಲ ಸರ್ ಮೀನ್ ಮರಿನ.
ಹಾ ಸರ್. ಹೌದ್ರಿ.
ಇಲ್ಲ ಓಪನ್ ಆಗಿ ಫುಟ್ಬಾಲ್ನ ನೀರ ಬಿಟ್ರೆ ಅಂದ್ರೆ ಮೀನ್ ಮರಿನ ಎಳೀತೆ ಸರ್.
ಎಳಿತೈತ್ರಿ.
ಎಳಿತಾ ಮೀನ್ ಮರಿ ಸತ್ತೋಗುತ್ತೆ.
ಹೌದ್ರಿ.
ಹಂಗೆ ದೊಡ್ಡ ದೊಡ್ಡ ಸೈಜ್ ಇದ್ರೆ ಎಳೆಯಲ್ಲ. ಈ ಒಂದ್ ಇಂಚು ಒಂದೂವರೆ ಎರಡು ಇಂಚಿನ ಮಟ್ಟ ಇದ್ರೂ ನೀರು ಎಳೆದು ಬಿಡುತ್ತೆ ಸರ್ ಫುಟ್ಬಾಲಲ್ಲಿ.
ಎಳಿತೈತ್ರಿ. ಹಾಂ ಹಾಂ.
ಸುಮ್ಮನೆ ಮೀನ್ ಮರಿ ಸಾಯ್ತವು.
ಹೌದು.
ನೀವು ರೈತರು ಅದು ಆದಷ್ಟು ಆ ಫುಟ್ಬಾಲಿಗೆ ಒಂದು ಸೊಳ್ಳೆ ಪರದೆನ ಕಟ್ಟಿ ಟೈಟಾಗಿ ಕಟ್ಟಿ ಕೃಷಿ ಹೊಂಡದಲ್ಲಿ ಬಿಡಿ.
ಹಾಂ ಹಾಂ ಹಾಂ.
ಬಿಟ್ಟು ನೀರು ನೀವು ಪಂಪ್ ಮಾಡಿ ಏನಾಗಲ್ಲ ನೀರು ಮರಿ ಸಮಸ್ಯೆ.
ಹ್ಮ್. ಆಮೇಲೆ ಈಗ ಜೂನ್ ಟೈಮ್ನಾಗ ಒಯ್ದ್ರೆ ಒಂದ್ ಸ್ವಲ್ಪ ಹಂಗೆ ಆ ಥರದ್ದು ಏನು ಸಮಸ್ಯೆ ಬರೋದಲ್ರಿ?
ಇನ್ನು ಒಂದು ತಿಂಗಳಾದ್ರೆ ಇದೇನು ಸಮಸ್ಯೆ ಇದೇ ಮೀನ್ ಮರಿ ಇವತ್ತು ಒಯ್ದಂತ ಮೀನ್ ಮರಿ ಇನ್ನೊಂದು ತಿಂಗಳು ಬಿಟ್ಟು ಹೋದ್ರೆ ಏನು ಬ- ಸಮಸ್ಯೆ ಬರಲ್ಲ ಸರ್.
ಹಾಂ ಹಾಂ.
ದೊಡ್ಡದಾಗಿರುತ್ತೆ ಬರಲ್ಲ.
ಹೌದ್ರಿ.
ಈಗ ನಾಳೆ ಈಗ ಬಿಟ್ಟು ಇನ್ನೊಂದು ವಾರಕ್ಕೆ ನೀವು ನೀರು ಮೋಟ್ರ್ ಆನ್ ಮಾಡಿದ್ವಿ ಅಂದ್ರೆ ಇದು ಎಳೀತದೆ.
ಹೌದ್ರಿ ಹೌದು.
ಹಂಗಾಗಿ ಮೀನ್ ಮರಿ ಸಾಯ್ತವು. ಒಂದು ಇದು ಮಾಡಿ ಅದನ್ನ ಸೊಳ್ಳೆ ಪರದೆನ ಕಟ್ಟಿ ಟೈಟಾಗಿ ಫುಟ್ಬಾಲ್ ಬಿಟ್ಟು ನೀರು ಪಂಪ್ ಮಾಡಿ ಏನಾಗಲ್ಲ ಸಮಸ್ಯೆ.
ಸರಿ ಸರ್, ಸರಿ. ಆಮೇಲೆ ಈಗ ಮಾರೋ ಹಂತಕ್ಕೆ ಬರ್ತಾವಲ್ರಿ, ನಿಮ್ಗೇನ್ರ ಗೊತ್ತೈತೆ ಯಾವ ರೇಟ್ನೊಳಗ ಇಷ್ಟು ಮಿನಿಮಮ್ ರೇಟ್ ಸಿಕ್ಕ ಸಿಗ್ತತಿ ರೈತರಿಗೆ ಅನ್ನೋದು?
ಹಾಂ sir. Sir average minimum rate one thirty rupees ಸಿಕ್ಕ ಸಿಗುತ್ತೆ sir.
One thirty rupees.
One thirty rupees average minimum rate sir.
ಹಾಂ.
ಬೇಡಿಕೆ ಇತ್ತಂದ್ರೆ ಒಂದೂರ ಐವತ್ತರ ಮೇಲೆ ಸಿಗುತ್ತೆ.
ಹೌದ್ರಿ.
ಹಾಂ ಸರ್.
ಈಗ ಒಂದ್ ಎರಡ್ ಸಾವಿರ ಮರಿ ಸಾಕಿರ್ತಾರ್ರಿ, ನಿಮ್ ಕಡೆಯಿಂದ ಒಯ್ದಿರ್ತಾರನ್ರಿ, ಅಂದಾಜು ಒಂದ್ ಎಷ್ಟ್ ಅದ್ರೊಳಗ್ ಬರ್ಬೋದ್ರಿ ನಿಮ್ಗೆ?
ಹಾಂ ಸರ್, ಹೌದು ಸರ್. ಸರ್ ಎರಡು ಸಾವಿರ ಮರಿಗೆ ಒಂದು ಏಳು ಎಂಟುನೂರು ಬದುಕಿದ್ರೆ ಸಾಕು ಸರ್.
ಏಳ್ ಎಂಟ್ನೂರ್ ಬದುಕಿರ್ ಸಾಕ್ರಿ?
ಬದುಕಿದ್ರೆ ಸಾಕು ಅವ್ರು.
ಹಾ ಹಾ.
ಏಳು ಎಂಟುನೂರು ಬದುಕಿದ್ರೂ ಒಂದು ಕೆ ಜಿ ಹಿಡಿದ್ರೂ ಎಷ್ಟಾಯ್ತು ನೀವು ವಿಚಾರ ಮಾಡಿ.
ಹೌದ್ರಿ ಹೌದು.
ಹಂಗೆ ಸರ್. ಏನು ಭಾಳ ದೊಡ್ಡ ಬಾ ದೊಡ್ಡ ಇನ್ವೆಸ್ಟ್ಮೆಂಟ್ ಏನಿರಲ್ಲ.
ಹಾ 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 ಹೌದು.
ಎರಡು ಸಾವಿರ ಎರಡೂವರೆ ಸಾವಿರ ಬರೀ ಏಳ್ನೂರು ಬದುಕಿದ್ರೆ ಸಾಕು.
ಹೌದು.
ಅದ್ರ ಡಬಲ್ ತ್ರಿಬಲ್ ಲಾಭ ಮಾಡ್ಬೋದು ಅವ್ರು.
ಹೌದ್ರಿ ಹೌದು.
ಬಟ್ ಗ್ರೋ ಫೀಡ್ ಹಾಕಿ ಗ್ರೋತ್ ಮಾಡ್ಬೇಕು ಹಂಗೆ.
ಅದೇ ರೀ ಅದೇ. ಸರಿ ಸರ್, ಸರಿ. ಆಯ್ತು ರೀ, ಭಾಳ ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದ sir.
ಆಯ್ತು sir, thanks sir, thank you sir.
Okay.